ಹಾಯ್ ಆಲ್, ಅಸ್ಸಲಾಮು ಅಲೈಕುಮ್, welcome back Haniya Mishu vlog. ಇವತ್ತೊಂದು ಒಳ್ಳೆ ಇನ್ಫಾರ್ಮೇಷನ್ ಕೊಡೋಕ್ಕೆ ಬಂದಿದ್ದೀನಿ. ಏನಂದರೆ ಹೋಮ್ ಮೇಡ್ ರೆಮಿಡಿಯಲ್ಲಿ ನಿಮಗೆ ಯೂಸ್ಫುಲ್ ಆಗಿರೋ ಇನ್ಫಾರ್ಮೇಷನ್ ನೋಡಿ, ಪ್ಲೀಸ್ ಎಂಡ್ ತನಕ ನೋಡಿ, ಮಿಸ್ ಮಾಡಬೇಡಿ. ಮತ್ತು ಮನೇಲೇ ನಮಗೆ ಬೇಕಾಗಿರೋದ್ರನ್ನು ನಾವು ಯೂಸ್ ಮಾಡ್ಬೋದು. ಏನಂದರೆ ವ್ಯಾಸ್ಲಿನ್ ಎಲ್ಲರಿಗೂ ಗೊತ್ತಿರ್ಬೋದು ವ್ಯಾಸ್ಲಿನ್ ಬಗ್ಗೆ. ವ್ಯಾಸ್ಲಿನ್ಗೆ ತುಂಬ ಜನರಿಗೆ ಗೊತ್ತಿಲ್ಲ ಏನಕ್ಕೆಲ್ಲ ಯೂಸ್ ಮಾಡ್ಬೋದು ವ್ಯಾಸ್ಲಿನ್ ಅಂತ. ನಾನಿವಾಗ ತೋರಿಸ್ತೀನಿ, ನನಗೆ ಗೊತ್ತಿರೋಷ್ಟು ನಾನು ನಿಮಗೆ ಹೇಳ್ಕೊಡ್ತೀನಿ. ಏನಂದರೆ ವ್ಯಾಸ್ಲಿನ್ ನೋಡಿ, ವ್ಯಾಸ್ಲಿನಿಂದ ತುಂಬ ಉಪಯೋಗಗಳಿದೆ. ಏನಂದರೆ ನಾವು ಜಸ್ಟ್ ತೊಗೊಬಂದು ಇಡ್ತೀವಿ ಮನೇಲಿ, ಅದೇ ಯಾವುದಕ್ಕೂ ನಾವು ಆ ಥರ ಉಪಯೋಗ ಮಾಡಲ್ಲ. ತುಂಬ ಯೂಸ್ಫುಲ್ ಇದೆ. ಏನಂದರೆ ನಿಮ್ಮ ನಿಮ್ಮ ಮಕ್ಕಳದು ಶೂ ಇರಲ್ವ, ಸ್ಕೂಲಿಗೆ ಹೋಗೋ ಶೂಸ್, ಅದಕ್ಕೆ ನಿಮಗೆ ಪಾಲಿಷ್ ಮಾಡೋದು ಫಿನಿಶ್ ಆಗಿರ್ಬೋದು, ಮತ್ತು ಅರ್ಜೆಂಟಿಗೆ ಇಲ್ದೇ ಇರ್ಬೋದು, ಆವಾಗ ಜಸ್ಟ್ ಯೂಸ್ ಮಾಡ್ಬೋದು ಇದನ್ನ. ತುಂಬ ಉಪಯೋಗ ಇದೆ. ಅದೇ ರೀತಿ ತುಂಬ ಅಂದರೆ ತುಂಬ. ನಾನು ನಿಮಗೆ ಈ ವಿಡಿಯೋ ನೀವು ಲಾಸ್ಟ್ ಎಂಡ್ ತನಕ ನೋಡಿ, ನಿಮಗೆ ಏನೆಲ್ಲ ಇದೆ ಅಂತ ತೋರಿಸ್ಕೊ. ಈ ಕೀ ಇವಾಗ ಇಲ್ಲೇ ಸ್ಟಕ್ ಆಗಿಬಿಟ್ಟಿದೆ. ಇದು ಏನು ಮಾಡೋಕ್ಕಂತನೂ ಗೊತ್ತಾಗಲ್ಲ ಅಂತ ನೀವು ಅಂದ್ಕೋಬೇಡಿ. ತುಂಬಾ ಇದಾಗಿದೆ, ಓಪನ್ ಮಾಡೋಕ್ಕಾಗ್ತಾಯಿಲ್ಲ. ಜಸ್ಟ್ ಇದಕ್ಕೂ ಕೂಡ ನಾನು ಹೇಳಿದ ಥರನೇ Vaseline ಹಚ್ಚಿ, ಇದೇ ಥರನೇ Vaseline ಹಚ್ಚಿದ್ದೀನಿ ನೋಡಿ. ಯಾವಾಗಾದರೂ ತಿಂಗ್ಳಿಗೆ ಒಂದು ಸತಿ ಆದರೂ ಈ ಥರ ಮಾಡಿ. ಇವಾಗ ಜಸ್ಟ್ ಓಪನ್ ಆಯಿತು. ಇವಾಗ ಈ ಥರ ಮಾಡಿಕೊಡೋದ್ರಿಂದ ತುಂಬ ಉಪಯೋಗ ಇದೆ. ಯಾಕಂದರೆ ತುಂಬ ಇದಾಗಿರಲ್ಲ, ಫ್ರೀಯಾಗಿ ಓಪನ್ ಮಾಡೋಕ್ಕಾಗುತ್ತೆ. ಮತ್ತು ಇದೇ ರೀತಿ ನಮ್ಮ ಉಂಗುರಗಳಿರಲ್ವ, ತುಂಬ ಟೈಟಾಗಿರುತ್ತೆ ನೋಡಿ. ನನಗೆ ತೆಗಿಯೋಕ್ಕಾಗ್ತಾ ಇಲ್ಲ, ನೀವು ನೋಡ್ಬೋದು, ತೆಗಿಯೋಕ್ಕಾಗ್ತಾ ಇಲ್ಲ. ಜಸ್ಟ್ ನಾವಿಲ್ಲಿಗೆ ಅಪ್ಲೈ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಈಸಿಯಾಗಿ ತೆಗಿಬೋದು ನೋಡಿ. ಇವಾಗ ನೋಡಿ ನೋಡಿ ಎಷ್ಟು ಈಸಿಯಾಗಿ ಬರ್ತಾಯಿದೆ ನೋಡಿ, ತುಂಬ ಈಸಿಯಾಗಿ ಬರ್ತಾಯಿದೆ. ಅದೇ ರೀತಿ ತುಂಬ ಈಸಿಯಾಗಿ ಹಾಕ್ತಾಯಿದ್ದೀವಿ. ಮತ್ತು ನಾವೇನಾದರೂ ಕೈ ಹಿಂಬಿಡಿ ಹತ್ರ ಮತ್ತು ತುಂಬಾ ಡ್ರೈ ಆಗಿದ್ರೂ ಇದು ಹಚ್ಬೋದು. ಇದು ಸಾಮಾನ್ಯ ಎಲ್ಲರಿಗೂ ಗೊತ್ತಿರ್ಬೋದು, ಇದೇನು ಗೊತ್ತಿಲ್ದಲೆ ಯಾರೂ ಇರಲ್ಲ. ಜಸ್ಟ್ ಇದು ತುಂಬ ಯೂಸ್ಫುಲ್ ಆಗಿದೆ. ಮತ್ತು ಏನಂದರೆ ನೋಡಿ, ಈ Vaseline ನಾನು ತೋರಿಸ್ತೀನಿ ಏನೇನು ಮಾಡ್ಬೋದು ಅಂತ. ನಾವು ಸಾಮಾನ್ಯ ಮುಸ್ಲಿಮ್ಸ್ ಅವರು ಮೆಹಂದಿನೇ ಹಚ್ಚೋದು ಗೊತ್ತಿರ್ಬೋದಲ್ಲ, ಅದೇ ಥರ ತುಂಬ ಕ್ರಾಕ್ ಎಲ್ಲ ಆಗಿರುತ್ತೆ ನೋಡಿ, ಏನೋ ಒಂಥರ ಆಗಿರುತ್ತೆ ಚಳಿಗಾಲದ ಟೈಮಲ್ಲಿ ತುಂಬಾ ಇದಾಗಿರುತ್ತೆ. ನಾನೇ ತೋರಿಸ್ತೀನಿ ನೋಡಿ. ಅದು ಜಸ್ಟ್ ಹಿಂಗೆ ಇದು ಮಾಡಿಕೊಟ್ರೆ ತುಂಬಾ ಚೆನ್ನಾಗಾಗುತ್ತೆ ನೋಡಿ. ಕಾಣಿಸ್ತಾ ಇದೆಯಾ? ಇದಕ್ಕೂ ಇದಕ್ಕೂ ಇರೋ ವ್ಯತ್ಯಾಸ ನೋಡಿ.
ತುಂಬ ಚೆನ್ನಾಗಾಗುತ್ತೆ. ನೈಲ್ ಪಾಲಿಷ್ ಹತ್ತೋ ಹಚ್ಚೋ ಥರನೇ ನಮಗೆ ಇದ್ರಲ್ಲಿ ಮಾಡ್ಕೋಬೋದು. ನಮಗಂತೂ ನೈಲ್ ಪಾಲಿಷ್ ಹಚ್ಚೋಕ್ಕಾಗಲ್ಲ, ಹಾಗೆ ಜಸ್ಟ್ ತುಂಬ ಶೈನಿಂಗ್ ಬರುತ್ತೆ ನೋಡಿ, ಕಾಣಿಸ್ತಿದೆಯಾ ನೋಡಿ, ತುಂಬ ಶೈನಿಂಗ್ ಬರುತ್ತೆ.
ಈ ರೀತಿ ಶೂ ಪಾಲಿಷ್ ಮಾಡೋದ್ರಿಂದ ಮಿರರ್ ಥರ ಇರುತ್ತೆ ಶೂಸ್ಗಳು ನೋಡಿ. ಈ ಟೈಪ್ ಮಾಡ್ಬೋದು. ತುಂಬಾ ಕಡಿಮೆ ಐಬ್ರೋ ಇರೋರಿಗೆ ಯೂಸ್ ಮಾಡಿದ್ರೆ ತುಂಬ ಹೆವಿಯಾಗಿ ಕಾಣುತ್ತೆ ಐಬ್ರೋ ಇರೋ ಥರ.
ನೆಕ್ಸ್ಟ್ ನೀವು ಪರ್ಫ್ಯೂಮ್ ಹಾಕೋದಕ್ಕಿಂತ ಮುಂಚೆ ವಾಸ್ಲಿನ ಅಪ್ಲೈ ಮಾಡ್ಕೊಂಡು ಹಾಕೋದ್ರಿಂದ ತುಂಬ ಟೈಮ್ ಆ ಘಮ ಹೋಗೋದಿಲ್ಲ. ನಿಮ್ಮ ಲಿಪ್ ಮೇಲೆ ಅಪ್ಲೈ ಮಾಡೋದ್ರಿಂದ ಸ್ಕ್ರಬ್ ಮಾಡಿ ಅಪ್ಲೈ ಮಾಡಿ ಜಸ್ಟ್. ಆವಾಗ ನಿಮ್ಮ ಲಿಪ್ಪು ಬ್ಲ್ಯಾಕ್ ಆಗಿದ್ದರೆ ತುಂಬ ಪಿಂಕ್ ಶೈನಾಗಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದೇ ರೀತಿ ಟಿಪ್ಸ್ಗಳನ್ನು ನಿಮಗೆ ಶೇರ್ ಮಾಡ್ತಾ ಇರ್ತೀನಿ. ಪ್ಲೀಸ್ ನನ್ನ ವ್ಲಾಗನ್ನು ಫುಲ್ ಎಂಡಾಗಿ ನೋಡಿ, ಮಿಸ್ ಮಾಡಬೇಡಿ. ನೆಕ್ಸ್ಟ್ ವ್ಲಾಗಾಗಿ ಬರ್ತೀನಿ. ಬಾಯ್.